ಸುಳ್ಳು ಅಂತಂದರೆ ಇಲ್ಲದೇ ಇರತಕ್ಕಂತಹದ್ದನ್ನು ಇದೆ ಅಂತ ಭಾವಿಸ್ತಕ್ಕಂಥದ್ದು, ಒಂಥರ ಹ್ಯಾಲುಸಿನೇಷನ್ ಅಂತ ಕರಿತೀವಲ್ಲ ಅದು. ಮಿಥ್ಯೆ ಅಂತಂದರೆ ಒಂದು ರೀತಿಯಲ್ಲಿ ಇಲ್ಯೂಷನ್ ಇದೆ, ಆದರೆ ಇರೋದಿಲ್ಲ. ಸತ್ಯ ಅನ್ನೋದಕ್ಕೂ ಮಿಥ್ಯೆ ಅನ್ನೋದಕ್ಕೂ ಒಂದು ಡೆಫಿನೇಷನ್ ಆಫ್ ಫ್ರೇಮ್ವರ್ಕಲ್ಲಿ ನಾವು ನೋಡೋದೇ ಆದರೆ, ಹಿಂದೆ ಇಲ್ಲದೇ ಇರತಕ್ಕಂತಹದ್ದು, ಇಂದು ಇದ್ದಾಗೆ ಕಾಣಿಸುವುದು, ಮುಂದೆ ಇಲ್ಲದೆ ಹೋಗುವಂತಹದ್ದು, ಇದನ್ನು ಮಿಥ್ಯೆ ಅಂತ ಕರಿತೇವೆ.
PUC ನಮ್ಮ ರಿಲೇಟಿವ್ ಒಬ್ರು ಹೋಗ್ತಾ ಇದಾರೆ, ಕರ್ಸಕ್ಕಾಗುತ್ತಾ? ಶ್ರೇಯ ಎನ್ ಅಂತ. ಅದೇ ನಾಳೆ ಬರ್ತಾರಂತೆ.
ಈ ದೇಹ ನಮ್ಮ ಬಾಲ್ಯದಲ್ಲಿ ಇದ್ದಾಗ ಹೇಗಿತ್ತು, ಈಗ ಹೇಗಿದೆ, ಈ ಎರಡು ಪಾಯಿಂಟ್ಸ್ಗಳನ್ನ ನಾವು ಜಾಯಿನ್ ಮಾಡಿದ್ದೆ ಆದರೆ ಮುಂದೆ ಏನಾಗ್ಬೋದು ಅಂತ ನಮಗೆ ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ.
ಎಲ್ಲಿಗೆ ಹಾಕೊಳ್ಳಿ ಅಷ್ಟೇ. ಇದ್ಯಾರು ಕ್ಯಾಮ್ರಾ?
2022ರಲ್ಲಿ ಈ ವಿಚಾರವನ್ನು ಆಧುನಿಕ ವಿಜ್ಞಾನಿಗಳು ಸ್ವಲ್ಪ ಅದನ್ನು ಪ್ರೂಫ್ ಮಾಡಿ ತೋರಿಸಿದ್ದಕ್ಕೋಸ್ಕರ ನೊಬೆಲ್ ಅವಾರ್ಡ್ ಬಂತು. ಅದೇ ನಮ್ಮ ಸನಾತನ ಸಂತರು ಬಹಳ ಕಾಲದಿಂದ ಹೇಳ್ತಾ ಬಂದಿದ್ದಾರೆ, ಬ್ರಹ್ಮ ಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮ ಏವ ನ ಅಪರಹ ಅಂತ. ಆದ್ರೆ ಅವ್ರು ಯಾರಿಗೂ ನೊಬೆಲ್ ಅವಾರ್ಡು ಕೊಡಲಿಲ್ಲ, ಎಂಥದ್ದು ಕೊಡಲಿಲ್ಲ.
ಕಣ್ಣ ಕಾಯೋರೆಪ್ಪೆಗವನೇ ಕಾವಲಾದಂತೆ.
ಓಂ ತತ್ಸತ್. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀವಿದ್ಯಾಂ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರೀಂ ನಮಾಮಿ ಲಲಿತಾಂ ನಿತ್ಯಾ ಮಹಾತ್ರಿಪುರಸುಂದರೀಂ. ನಾಥ ಪರಂಪರೆಯ ಆದಿಚುಂಚನಗಿರಿ ಮಹಾಸಂಸ್ಥಾನ, ಅದ್ವೈತ ಪರಂಪರೆಯ ಒಂದು ಮಠ. ಅದ್ವೈತ ಪರಂಪರೆ ಅಂದರೆ ನಿಮಗೆ ಗೊತ್ತಿದೆ, ನಮ್ಮ ದೇಶದಲ್ಲಿ ಯಾವ ಧರ್ಮವನ್ನು ನಾವು ಅನುಸರಿಸಿ ಬದುಕ್ತಾ ಇದ್ದೇವೋ ಇಲ್ಲಿ ಮೂರು ತತ್ವಗಳನ್ನು ನಾವು ಅನುಸರಣೆ ಮಾಡ್ತಾ ಇರ್ತೇವೆ. ಒಂದು ದ್ವೈತ ಪರಂಪರೆ, ಇನ್ನೊಂದು ವಿಶಿಷ್ಟಾದ್ವೈತ ಪರಂಪರೆ, ಮತ್ತೊಂದು ಅದ್ವೈತ ಪರಂಪರೆ. ಬಹುಶಃ ಯಾರಿಗಾದ್ರೂ ಕೂಡ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತದ ಮಧ್ಯದಲ್ಲಿ ಭಿನ್ನತೆ ಇದೆ ಎಂದು ಭಾವಿಸಿದರೆ ಅದು ತಪ್ಪಾಗುತ್ತೆ.
ಈ ಮೂರು ತತ್ವಗಳು these are not contrary, rather complementary for each other to elevate ourselves to the ultimate. ತಾನು ಅಜ್ಞಾನದಲ್ಲಿರ್ತಕ್ಕಂಥ ವ್ಯಕ್ತಿ ಸುಜ್ಞಾನವನ್ನು ಪಡ್ಕೊಂಡು ಆತ್ಯಂತಿಕ ಸತ್ಯವನ್ನು ಅರಿಯುವ ನಿಟ್ಟಿನಲ್ಲಿ ಪಯಣದಲ್ಲಿ ಬಂದು ಹೋಗ್ತಕ್ಕಂಥ ಅಥವಾ ನಮ್ಮ ಜೊತೆಯಲ್ಲಿಯೇ ಇರ್ತಕ್ಕಂಥ ಮೂರು ವಿವಿಧ ಆಯಾಮಗಳನ್ನು ನಮ್ಮ ಹಿರಿಯರು ಕೊಟ್ಟಂತಹದ್ದು. ದ್ವೈತ, ವಿಶಿಷ್ಟಾದ್ವೈತ ಮತ್ತು ಆತ್ಯಂತಿಕವಾಗಿರ್ತಕ್ಕಂಥ ಅದ್ವೈತ. ಇಂತಹ ಜ್ಞಾನ ಪರಂಪರೆಯಲ್ಲಿ ಆತ್ಯಂತಿಕ ಬಹು ಎತ್ತರದ ಸ್ಥಿತಿಯುಳ್ಳಂಥ ಅದ್ವೈತ ಪರಂಪರೆಯನ್ನು ಅನುಸರಿಸುವ ಮಠ ನಿಮ್ಮ ಆದಿಚುಂಚನಗಿರಿಯದ್ದು ಆದ್ರೂ ಕೂಡ ಇನ್ನೂ ಸಾಕಷ್ಟು ಕೆಳ ಹಂತದಲ್ಲಿ ಇರ್ತಕ್ಕಂಥ ಭಕ್ತ ಹೃದಯಕ್ಕೆ ಆಧುನಿಕ ವಿದ್ಯೆಯ ಜೊತೆ ಜೊತೆಯಲ್ಲಿ ಹಲವಾರು ಸೋಪಾನಗಳನ್ನು ನಿರ್ಮಿಸಿಕೊಟ್ಟದ್ದೇ ಆದರೆ ಆ ಎತ್ತರಕ್ಕೆ ಬರಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನೋ ಕಾರಣಕ್ಕೆ ನಿಮ್ಮ ಆದಿಚುಂಚನಗಿರಿ ಮಠದಲ್ಲಿ ಭಕ್ತಿ ಉಪಾಸನೆಗೂ ಅವಕಾಶ ಇದೆ, ವಿಶಿಷ್ಟಾದ್ವೈತದ ಜ್ಞಾನವನ್ನು ಪಡ್ಕೊಳ್ಳಿಕ್ಕೂ ಅವಕಾಶ ಇದೆ. ಅದೇ ರೀತಿಯಲ್ಲಿ ಮುಂದುವರಿದು ಅದ್ವೈತ ಪರಂಪರೆಯನ್ನು ತಿಳ್ಕೊಂಡು ಇಲ್ಲಿಂದ ಮುಕ್ತರಾಗ್ಲಿಕ್ಕೂ ಕೂಡ ಅವಕಾಶ ಇದೆ. ಅದ್ವೈತ ಪರಂಪರೆ ಅಂತ ಅಂದ ತಕ್ಷಣ ಯಾವ ರೀತಿಯಲ್ಲಿ ಇದು ನಮ್ಮ ಭಕ್ತರಿಗೆ ಉಪಯೋಗ ಆಗಬಹುದು? ಬಹುಶಃ ಇವತ್ತಿನ ಆಧುನಿಕ ಬೆಳೆದಿರ್ತಕ್ಕಂಥ ಇತ್ತೀಚಿನ ವಿಜ್ಞಾನದ ಬೆಳಕಿಗೆ ತುಂಬ ಹತ್ತಿರವಾಗ್ತಕ್ಕಂಥ ಅಥವಾ ಅರ್ಥ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತಕ್ಕಂಥ ಯಾವುದಾದ್ರೂ ಒಂದು ತತ್ವ ಇದ್ದರೆ ಅದು ನಮ್ಮ ಅದ್ವೈತ ಪರಂಪರೆಯ ತತ್ವ. ಗುರು ಗೋರಕ್ಷನಾಥರು ಕೊಟ್ಟಂಥ ಅದ್ವೈತ ಪರಂಪರೆಯ ತತ್ವವನ್ನು ಆನಂತರದಲ್ಲಿ ಬಂದಂಥ ಆದಿಶಂಕರಾಚಾರ್ಯರು ಅದನ್ನು ಸಾಕಷ್ಟು ರಿಫೈನ್ ಮಾಡಿ ರಿಫೈನ್ ಮಾಡಿ ಜಗತ್ತಿಗೆ ಕೊಟ್ಟಂತಹದ್ದು ನಾವು ಕಂಡಿದ್ದೇವೆ. ಆದಿಶಂಕರಾಚಾರ್ಯರು ಅದ್ವೈತ ತತ್ವದ ಪರಂಪರೆಯ ಪಿತಾಮಹರು ಅಂತ ಅನ್ಸ್ಕೊಂಡಿದ್ರು ಕೂಡ ಸುಮಾರು 600 ವರ್ಷಗಳಿಗಿಂತ ಮುಂಚೆ, ಆದಿಶಂಕರಾಚಾರ್ಯರಿಗಿಂತ 600 ವರ್ಷಗಳಿಗಿಂತ ಮುಂಚೆನೆ ಅದ್ವೈತ ಪರಂಪರೆಯನ್ನು ಒಂದು ರೀತಿಯಲ್ಲಿ ಜಗತ್ತಿಗೆ ಶ್ರುತಪಡಿಸಿದಂತಹವರು ನಮ್ಮ ನಾಥ ಪರಂಪರೆಯ ಗುರು ಗೋರಕ್ಷನಾಥರು. ಈ ಮಾತನ್ನ ಇಲ್ಲಿ ಯಾಕೆ ಹೇಳ್ತಾ ಇದ್ದೇವೆ ಅಂದರೆ, ಅದರ ಮೂಲ ತತ್ವ ಬಹುಶಃ ಆದಿಶಂಕರಾಚಾರ್ಯರ ಅದ್ವೈತ ತತ್ವ ಇರ್ಬೋದು, ಅಥವಾ ಅದಕ್ಕೂ ಪೂರ್ವದಲ್ಲಿ ಕೊಟ್ಟಂಥ ಒಂದು ಮೂಲ ಗುರು ಗೋರಕ್ಷನಾಥರ ಅದ್ವೈತ ತತ್ವ ಇರ್ಬೋದು. ಇದರ ಮೂಲ ಎಸೆನ್ಸ್ ಏನು ಅಂತಂದರೆ ನಮಗೆ ಗೊತ್ತಿದೆ, ಬ್ರಹ್ಮ ಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮ ಏವ ನ ಅಪರಹ. ಹೇಳಿದ್ದೇನು? ಬ್ರಹ್ಮ ಸತ್ಯವಾಗಿರ್ತಕ್ಕಂತಹದ್ದು, ಬ್ರಹ್ಮ ಸತ್ಯ, ಜಗತ್ತು ಮಿಥ್ಯ. ಜಗತ್ತು ಇಲ್ಲ ಅಂತ ಶಂಕರಾಚಾರ್ಯರೇ ಆಗಲಿ ಗೋರಕ್ಷನಾಥರೇ ಆಗಲಿ ಯಾರು ಕೂಡ ಅದ್ವೈತ ಪರಂಪರೆಯನ್ನು ಹೇಳಿದಂತಹವರು ಜಗತ್ತು ಸುಳ್ಳು ಅಂತ ಹೇಳಿಲ್ಲ, ಮಿಥ್ಯ ಅಂತ ಹೇಳಿದ್ದು. ಸುಳ್ಳು ಅಂತ ಹೇಳೋದಕ್ಕೂ ಮಿಥ್ಯೆ ಅಂತ ಹೇಳೋದಕ್ಕೂ ಭಾಳಷ್ಟು ವ್ಯತ್ಯಾಸ ಇದೆ. ಸುಳ್ಳು ಅಂತಂದರೆ ಇಲ್ಲದೇ ಇರತಕ್ಕಂತಹದನ್ನು ಇದೆ ಅಂತ ಭಾವಿಸ್ತಕ್ಕಂಥದ್ದು, ಒಂಥರ ಹ್ಯಾಲುಸಿನೇಷನ್ ಅಂತ ಕರಿತೀವಲ್ಲ ಅದು. ಮಿಥ್ಯೆ ಅಂತಂದರೆ ಒಂದು ರೀತಿಯಲ್ಲಿ ಇಲ್ಯೂಷನ್ ಇದೆ, ಆದರೆ ಇರೋದಿಲ್ಲ.
ಸತ್ಯ ಅನ್ನೋದಕ್ಕೂ ಮಿಥ್ಯೆ ಅನ್ನೋದಕ್ಕೂ ಒಂದು ಡೆಫಿನೇಷನ್ ಆಫ್ ಫ್ರೇಮ್ವರ್ಕಲ್ಲಿ ನಾವು ನೋಡೋದೇ ಆದರೆ, ಹಿಂದೆ ಇಲ್ಲದೆ ಇರ್ತಕ್ಕಂತಹದ್ದು, ಇಂದು ಇದ್ದಾಗೆ ಕಾಣಿಸುವುದು, ಮುಂದೆ ಇಲ್ಲದೆ ಹೋಗುವಂತಹದ್ದು, ಇದನ್ನು ಮಿಥ್ಯೆ ಅಂತ ಕರಿತೇವೆ. ಇದ್ದು ಇಲ್ಲದೆ ಹೋಗ್ತಕ್ಕಂಥದ್ದು. ಉದಾಹರಣೆಗೆ ನಮ್ಮ ದೇಹ ಸತ್ಯವೋ ಮಿಥ್ಯವೋ ಅಂತ ಭಾವಿಸಿದ್ದೇ ಆದರೆ, ಈ ಒಂದು ಡೆಫಿನೇಷನ್, ಈ ಫ್ರೇಮ್ವರ್ಕ್ನಲ್ಲಿ, ಅದ್ವೈತ ಪರಂಪರೆಯ ಈ ಒಂದು ಫ್ರೇಮ್ವರ್ಕ್ನಲ್ಲಿ ನೋಡಿದ್ದೇ ಆದರೆ ಇದು ಮಿಥ್ಯೆ. ಯಾಕೆ ಮಿಥ್ಯ? ಈ ದೇಹ ನಮ್ಮ ಬಾಲ್ಯದಲ್ಲಿ ಇದ್ದಾಗ ಹೇಗಿತ್ತು, ಈಗ ಹೇಗಿದೆ, ಈ ಎರಡು ಪಾಯಿಂಟ್ಸ್ಗಳನ್ನ ನಾವು ಜಾಯಿನ್ ಮಾಡಿದ್ದೇ ಆದರೆ ಮುಂದೆ ಏನಾಗ್ಬೋದು ಅಂತ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದನ್ನು 2022ರಲ್ಲಿ ಈ ವಿಚಾರವನ್ನು ಆಧುನಿಕ ವಿಜ್ಞಾನಿಗಳು ಸ್ವಲ್ಪ ಅದನ್ನು ಪ್ರೂಫ್ ಮಾಡಿ ತೋರಿಸಿದ್ದಕ್ಕೋಸ್ಕರ ನೊಬೆಲ್ ಅವಾರ್ಡ್ ಬಂತು. ಅದೇ ನಮ್ಮ ಸನಾತನ ಸಂತರು ಬಹಳ ಕಾಲದಿಂದ ಹೇಳ್ತಾ ಬಂದಿದ್ದಾರೆ, ಬ್ರಹ್ಮ ಸತ್ಯ ಜಗನ್ಮಿಥ್ಯ ಜೀವೋ ಬ್ರಹ್ಮ ಏವ ನ ಅಪರಹ ಅಂತ. ಆದ್ರೆ ಅವ್ರು ಯಾರಿಗೂ ನೊಬೆಲ್ ಅವಾರ್ಡು ಕೊಡಲಿಲ್ಲ, ಎಂಥದ್ದು ಕೊಡಲಿಲ್ಲ. ಯಾರೋ ಒಬ್ಬ ಪಾಶ್ಚಾತ್ಯ ವಿಜ್ಞಾನಿ ಹೇಳಿದ, this whole world is a illusory ಅಂತ ಹೇಳಿದ. ಇದ್ದದ್ದು ಕಣ್ಣಿಗೆ ಕಾಣುವ ರೀತಿಯಲ್ಲಿ ಇಲ್ಲ, ಅದು ಇರುವ ರೀತಿ ಬೇರೆ ಅಂತ. ಹಾಗಾಗಿ ಇಂದಿನ ಆಧುನಿಕ ವಿಜ್ಞಾನಿಗಳು ನಮ್ಮ ಆಧುನಿಕ ಅದ್ವೈತದ ತತ್ವಗಳನ್ನು ಅದನ್ನು ಸಾಕಾರಗೊಳಿಸಿ ಇದು ಸತ್ಯ ಅಂತ ತಿಳಿಸಿಕೊಡ್ತಾ ಇರ್ತಕ್ಕಂಥವ್ರಿಗೆ ನೊಬೆಲ್ ಅವಾರ್ಡ್ ಬರ್ತಾ ಇದೆ. ಅದು ಬೇರೆಯೇ ವಿಚಾರ. ಅಂತಹ ಆಧ್ಯಾತ್ಮಿಕ ಮತ್ತು ಆಧುನಿಕವಾಗಿರ್ತಕ್ಕಂಥ ತತ್ವಗಳಿಗೆ ಹೊಂದಿಕೆ ಆಗುವಂತಹ ರೀತಿಯ ತತ್ವವನ್ನು ಕೊಟ್ಟಂಥ ಶ್ರೇಷ್ಠವಾಗಿರ್ತಕ್ಕಂಥ ನಾಥ ಪರಂಪರೆಯ ತತ್ವವನ್ನು ಅನುಸರಣೆ ಮಾಡ್ತಾ ಇರ್ತಕ್ಕಂಥ ಭಕ್ತವೃಂದ ಮತ್ತು ಭಕ್ತಗಣ ಮತ್ತು ಅಂತಹ ಮಠಕ್ಕೆ ತಾವೆಲ್ಲರೂ ಕೂಡ ನಡ್ಕೊಳ್ತಾ ಇದ್ರಿ. ಇಂತಹದೊಂದು ವಿದ್ಯೆಯನ್ನು, ಆಧ್ಯಾತ್ಮಿಕ ವಿದ್ಯೆಯನ್ನು ನಮ್ಮ ಮಕ್ಕಳಿಗೆ ತಿಳಿಸಿಕೊಡೋದಕ್ಕೂ ಪೂರ್ವದಲ್ಲಿ ಆಧುನಿಕ ವಿದ್ಯೆಯ ಅರಿವು ಕೂಡ ಆಗಬೇಕು ಎಂಬ ಕಾರಣಕ್ಕೋಸ್ಕರ ಪೂಜ್ಯ ಗುರುಗಳು ಆಧುನಿಕ ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸಿ ಇಂದಿಗೆ 50 ವರ್ಷಗಳು ಆಗ್ತಾ ಬಂತು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.